ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. RCBಯ ವಿದೇಶಿ ಆಟಗಾರ BBL ಬೆಂಕಿ ಆಟ ಆಡಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ರೀತಿ ಬ್ಯಾಟಿಂಗ್ ಆಡಿದ್ದಾರೆ ನಮ್ಮ RCB ಆಟಗಾರ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ RCBಯ ಬೆಂಕಿ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಜಾಕಬ್ ಬೆಥೆಲ್ ಅವರು ಸಖತ್ತಾಗಿ ಬ್ಯಾಟಿಂಗ್ನ ಬೀಸಿದ್ದಾರೆ ಅಂತ ಹೇಳ್ಬೋದು. ಕೇವಲ 50 ಬಾಲ್ಗಳಲ್ಲಿ 87 ರನ್ಗಳನ್ನು ಸಿಡಿಸಿದ್ದಾರೆ, 8 ಬೌಂಡ್ರಿ, 4 ಸಿಕ್ಸರ್ಗಳನ್ನು ಕಳಿಸಿದ್ದಾರೆ ಅಂತ ಹೇಳ್ಬೋದು. ಮೆಲ್ಬೋರ್ನ್ ರೆನೆಗೇಡ್ಸ್ ಈ ತಂಡದ ಪರವಾಗಿ ಆಡಿದ್ರು. ಅದೇ ರೀತಿ ಹೋಬರ್ಟ್ ಹರಿಕೇನ್ಸ್ ಯಾರೋ ವಿರುದ್ಧ ಈ ಥರ ಒಂದು ಬ್ಯಾಟಿಂಗ್ನ ಆಡಿದ್ರು ಅಂತ ಹೇಳ್ಬೋದು ನಮ್ಮ ಜಾಕಬ್ ಬೆಥೆಲ್. ಅದಲ್ಲದೆ ಬೌಲಿಂಗಲ್ಲೂ ಕೂಡ ಬೆಂಕಿ ಬೌಲಿಂಗ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಜಾಕಬ್ ಬೆಥೆಲ್. ಕೇವಲ 3 ಓವರ್ ಮಾಡಿ 29 ರನ್ಗಳನ್ನು ಕೊಟ್ಟು 2 ವಿಕೆಟ್ನ ತೆಗೆದಿದ್ದಾರೆ ಅಂತ ಹೇಳ್ಬೋದು. ಇಲ್ಲೂ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದು ನಮ್ಮ RCB ಆಟಗಾರ. ಸಖತ್ತಾಗಿ ಬ್ಯಾಟಿಂಗು ಬೌಲಿಂಗು ಎರಡರಲ್ಲೂ ಕೂಡ ಮಿಂಚಿದ್ದಾರೆ ನಮ್ಮ RCB ಆಟಗಾರರು ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ನಮ್ಮ RCB ಆಟಗಾರರು ಈ ರೀತಿ ಆಡಿರೋ ಬಗ್ಗೆ? ಕಮೆಂಟ ಮಾಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.